ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಶಿರಾ ದೊಡ್ಡಕೆರೆ ಸಮೀಪ ನೀರಿನ ಸಂಸ್ಕರಣಾ ಘಟಕದ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ ಶಿರಾ ಶಾಸಕ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ. ಶಿರಾ ನಗರ ಅತಿ ವೇಗವಾಗಿ ಬೆಳೆಯುತ್ತಿದ್ದು, ನೀರಿನ ಸಮಸ್ಯೆ ಬಾರದಂತೆ ಪರಿಪೂರ್ಣವಾಗಿ ಸುಮಾರು ಹದಿನಾರು ಸಾವಿರ ಮನೆಗಳಿಗೆ ನೀರನ್ನು ಕಲ್ಪಿಸುವ ಸಲುವಾಗಿ ಇಂದು ಶಿರಾ ದೊಡ್ಡಕೆರೆ ಸಮೀಪ ನೀರಿನ ಸಂಸ್ಕರಣಾ ಘಟಕ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಿರಾ ನಗರಸಭೆ ಅಧ್ಯಕ್ಷರಾದ ಜೇಶಾನ್ ಮೊಹಮ್ಮದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ನಗರಸಭಾ ಕಮಿಷನರ್ ರುದ್ರೇಶ್, ಸದಸ್ಯರಾದ ಮಹಾಜರ್ ಫರ್ಮಾನ್, ರಫಿವುಲ್ಲಾ, ಮುಖಂಡರಾದ ವಾಜಳ್ಳಿ ರಮೇಶ್ ಸೇರಿದಂತೆ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು.
ಶಿರಾ ನಗರದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ನೀರನ್ನು ಸರಬರಾಜು ಮಾಡೋದಕ್ಕೋಸ್ಕರ ಸರ್ಕಾರದಿಂದ ಒಂದು ಯೋಜನೆಯನ್ನು ತಂದಿದೆ, ಅಮೃತ್ ಅಂತಕ್ಕಂಥ ಯೋಜನೆ. ಆ ಯೋಜನೆ ಮುಖೇನ ಹೆಚ್ಚುವರಿಯಾಗಿರ್ತಕ್ಕಂಥ ಜನಸಂಖ್ಯೆಗೆ ನೀರು ಕೊಡೋದಕ್ಕೋಸ್ಕರ ಪಂಪ್ ಹೌಸನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸಾಂಕೇತಿಕವಾಗಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಭೂಮಿ ಪೂಜೆ ಮಾಡೋದ್ರ ಮುಖೇನ ಮಾಡ್ತಾಯಿದ್ದೀವಿ. ಅಧಿಕೃತವಾಗಿ ಇದು ಇನ್ನೊಂದು ದಿವಸ ಆಗ್ತದೆ. ಆದರೆ ಕೆಲಸ ಮಾಡೋದಕ್ಕೆ ಮುಂಚೆ ನಮ್ಮ ನಮ್ಮ ನಂಬಿಕೆಯ ಸಂಪ್ರದಾಯ ಪ್ರಕಾರ ಅದು ಏನಾದರೂ ಮಾಡಿ ಅದು ಪೂಜೆ ಮಾಡಿ ಮಾಡಬೇಕು ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲರೂ ಕೂಡ ಸೇರಿದ್ದೇವೆ. ಈಗ ನಮಗೆ ಸಿರಾಕ್ಕೆ ಹೊಸದಾಗಿ ಮೂರು ಟ್ಯಾಂಕ್ ಬಂದಿದೆ. ಒಂದು I inspection ಬಬ್ ಬಂಗ್ಲೋ ಹತ್ರ, I B ಹತ್ರ ಒಂದು ಇದೆ, ಹಳೆ ಹಳೆ ಆಸ್ಪತ್ರೆ ಹತ್ರ ಒಂದಿದೆ, ಮತ್ತು ಇಲ್ಲಿ ಬಿ ಡಿ ಕಾಲೋನಿ ಹತ್ರ ಒಂದಿದೆ. ಮೂರು ವಾಟರ್ ಟ್ಯಾಂಕ್ ಇದೆ. ಅದಕ್ಕೆ ಸುಮಾರು ಏಳು ಎಮ್ ಎಲ್ ಡಿ ನೀರು ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಇದು ಅಡಿಷನಲ್ ಆಗಿ ಅದಕ್ಕೆ ಪರ್ಯಾಯವಾಗಿ ಮತ್ತು ಹೆಚ್ಚು ನೀರನ್ನ ಸಪ್ಲೈ ಮಾಡೋದಕ್ಕೆ ಒಂದು ಪಂಪ್ ಹೌಸನ್ನು ಕೂಡ ಮಾಡ್ತಾಯಿದ್ವಿ ಇವತ್ತು. ಇದು ಆದಷ್ಟು ಬೇಗ ಮುಗಿದು ಇಲ್ಲಿ ಇದ್ರ ಮುಖೇನ ನೀರು ಅಲ್ಲಿಗೆ ಸಪ್ಲೈ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅಂದರೆ ನೀರು ಯಾವುದೇ ರೀತಿ ತೊಂದರೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಟ್ಯಾಂಕ್ಗಳಿಗೂ ಕೂಡ ನೀರು ಸರಬರಾಜು ಆಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ನಮ್ಮ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ಕೂಡ ಇನ್ನು ಪ್ರತಿಯೊಬ್ಬರು ಪ್ರತಿಯೊಬ್ಬರ ಮನೆಗೂ ಕೂಡ ನೀರು ಕೊಡಬೇಕು ಅಂತಕ್ಕಂಥದ್ದು. ಸುಮಾರು ಹದಿನಾರರಿಂದ ಹದಿನೇಳು ಸಾವಿರ ಮನೆಗಳಿದೆ ಅಂತೇಳಿ ನಾವು ಲೆಕ್ಕ ಹಾಕಿದ್ದೀವಿ. ಈಗ ಅದಿನ್ನು ಮುನ್ನೂ ಮುಂದಿನ್ನೂ ಜಾಸ್ತಿ ಆಗ್ಬೋದು. ಆ ಮನೆಗಳೆಲ್ಲದಕ್ಕೂ ಕೂಡ ನೇರವಾಗಿಯೇ ನಲ್ಲಿಯನ್ನು ನೀರನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಇದೆ ಇರತಕ್ಕಂಥದ್ದು ಒಂದು. ಇದು ವಿಶೇಷವಾದಂಥ ಯೋಜನೆ. ಈ ಯೋಜನೆ ಇವತ್ತು ಅದಕ್ಕೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿ ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.